ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮೀರತ್ನ ಆರತಿ ಭಾಟಿಯಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಸುಮಾರು 7 ವರ್ಷಗಳ ಹಿಂದೆ ನಾನು ನಮ್ಮ ಪೂರ್ವಜರ ಮನೆಯಿಂದ ನನ್ನ ಪುಟ್ಟ ಮಗು ಮತ್ತು ಪತಿಯವರೊಂದಿಗೆ ಹೊರಗೆ ಬರಬೇಕಾಯಿತು. ನಮಗೆ ಹೋಗಲು ಯಾವ ಜಾಗವೂ ಇರಲಿಲ್ಲ. ನನ್ನ ಪತಿಯವರ ವ್ಯವಹಾರವು ನಷ್ಟವನ್ನು ಅನುಭವಿಸಿತ್ತು ಮತ್ತು ನನ್ನ ಆದಾಯವು ಬಾಡಿಗೆ, ಊಟ ಮತ್ತು ನನ್ನ ಮಗಳ ವಿದ್ಯಾಭ್ಯಾಸದ ಖರ್ಚುಗಳಿಗೆ ಸಾಕಾಗುತ್ತಿರಲಿಲ್ಲ. ಇದಕ್ಕೆ ಒಂದು ದಾರಿ ತೋರಿಸುವಂತೆ ನನ್ನ ದೈವಿಕ ಸ್ನೇಹಿತನಿಗೆ ನಾನು ಪ್ರಾರ್ಥಿಸಿದೆ. ನನ್ನ ಪ್ರಾರ್ಥನೆಯ ಪರಿಣಾಮವಾಗಿ ನಮ್ಮ ಕಾಲೇಜಿನ ಮಾಲೀಕರು ತಾವಾಗಿಯೇ ಬಂದು ಅವರು ಒಂದು ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡುತ್ತಿರುವುದಾಗಿಯೂ ಮತ್ತು ನಾನು ಅದರ ವಾರ್ಡನ್ ಆಗಬೇಕೆಂದು ಕೇಳಿದರು. ನನಗೆ ಮತ್ತು ನನ್ನ ಕುಟುಂಬಕ್ಕೆ ಒಂದು ಕೊಠಡಿಯನ್ನು, ಮನೆ ಕೆಲಸದವಳನ್ನು ಮತ್ತು ನಮಗೆ ಮತ್ತು ಹುಡುಗಿಯರಿಗೆ ಅಡಿಗೆ ಮಾಡಲು ಒಬ್ಬ ಅಡಿಗೆಯವರನ್ನು ಕೊಟ್ಟರು. ನಮ್ಮ ಎಲ್ಲ ಅವಶ್ಯಕತೆಗಳು ಒಂದೇ ಏಟಿಗೆ ಪೂರೈಸಲಾಯಿತು ಮತ್ತು ನಾವು ಸಂತೋಷದಿಂದ ಜೀವಿಸುತ್ತಿದ್ದೆವು. ನಾನು ಮಾಡಿದ ಒಂದು ಪ್ರಾರ್ಥನೆಯೆಂದರೆ, ಭಗವಾನ್, ನನಗೆ ಇರಲು ಬಾಡಿಗೆ ಇಲ್ಲದ ಜಾಗವನ್ನು ನನ್ನ ಮಗಳು ಅವಳ 12ನೇ ತರಗತಿಯಲ್ಲಿ ಉತ್ತೀರ್ಣಳಾಗುವವರೆಗೂ ಕೊಡು ಎಂದಾಗಿತ್ತು. ಈ ವರ್ಷ ನನ್ನ ಮಗಳು ಅವಳ 12ನೇ ತರಗತಿಯನ್ನು ಮುಗಿಸಿದಳು ಮತ್ತು ಕೂಡಲೇ ಆ ವಿದ್ಯಾರ್ಥಿ ನಿಲಯವನ್ನು ಮಾರಲು ಇಟ್ಟಿರುವುದಾಗಿಯೂ ಮತ್ತು ನಾವು ಹೊಸ ಜಾಗಕ್ಕೆ ಸ್ಥಳಾಂತರಗೊಳ್ಳಬೇಕೆಂದು ಸೂಚನೆ ಕೊಡಲಾಯಿತು. ಇದಕ್ಕಾಗಿ ಹುಡುಕಾಡುವಿಕೆಯು ಆರಂಭವಾಯಿತು. ಆದರೆ ನಮಗೆ ಬೇಕಾದುದು ದೊರಕದೆ ನಮಗೆ ನಿರಾಶೆಯಾಯಿತು. ಒಂದೆಡೆ ನಾನು ನಿರಾಶೆಗೊಂಡಿದ್ದೆ, ನೋವಿನಿಂದ ಕೂಡಿದ್ದೆ, ಭಯಭೀತಳಾಗಿದ್ದೆ ಹಾಗೂ ಅಭದ್ರತೆಗೆ ಒಳಗಾಗಿದ್ದೆ. ಆದರೆ ಇನ್ನೊಂದೆಡೆ ನನ್ನ ಅಮ್ಮ ಭಗವಾನರು ನನ್ನ ಕೈಯನ್ನು ಹಿಡಿಯುತ್ತಾರೆ, ಆದುದರಿಂದ ನಾನು ಚಿಂತಿಸಬೇಕಿಲ್ಲ ಎಂಬ ಭರವಸೆ ನನಗಿತ್ತು. ಆದರೆ ಈ ಸಮಸ್ಯೆಯೂ ಕೂಡ ಪವಾಡ ಸದೃಶವಾಗಿ ಕೊನೆಯಾಯಿತು ಮತ್ತು ನಮ್ಮ ಆಯ್ಕೆಗೆ ತಕ್ಕಂತೆ ವಿದ್ಯಾರ್ಥಿ ನಿಲಯವು ನಮಗೆ ದೊರಕಿತು. ನಂತರ ನಡೆದಿದ್ದು ಏನೆಂದರೆ, ಕಾಲೇಜು ಖರ್ಚಿಗಾಗಿ ಕೊಡುತ್ತಿದ್ದ ಹಣವನ್ನು ಕಡಿತಗೊಳಿಸಿದ್ದು. ಮೊದಲು ಖರ್ಚಿಗೆ ಪಡೆಯುತ್ತಿದ್ದ ಹಣದಲ್ಲಿ ನಾನು ನನಗಾಗಿ ಸ್ವಲ್ಪ ಹಣವನ್ನು ಉಳಿಸುತ್ತಿದ್ದೆ. ಆದರೆ ಈಗ ಕೊಡುತ್ತಿದ್ದ ಹಣದ ಮೊತ್ತವು ಎಲ್ಲ ವಿದ್ಯಾರ್ಥಿ ನಿಲಯದ ಖರ್ಚನ್ನು ನಿಭಾಯಿಸಲು ಸಾಕಾಗುತ್ತಿರಲಿಲ್ಲ.
ಮತ್ತೊಮ್ಮೆ ನನ್ನ ಪ್ರೀತಿಯ ಸ್ನೇಹಿತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಒಂದು ಸಣ್ಣ ಆನ್ಲೈನ್ ವ್ಯವಹಾರದ ರೂಪದಲ್ಲಿ ಒಂದು ಪರಿಹಾರವನ್ನು ಕೊಟ್ಟರು ಮತ್ತು ನನ್ನನ್ನು ಮಾರ್ಗದರ್ಶಿಸಿದರು. ಅದು ಮೊದಲ ದಿನದಿಂದಲೇ ತುಂಬ ಚೆನ್ನಾಗಿ ನಡೆಯುತ್ತಿದೆ. ನಾನು ನನ್ನ ದೇವರಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಕೃತಜ್ಞತಾಪೂರ್ವಕವಾಗಿ ನನ್ನ ವಿನಮ್ರ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮನ್ನು ನಾನು ಪ್ರೀತಿಸುತ್ತೇನೆ.